Hi friends, welcome back to my channel. ನಾನು ನಿಮ್ಮ ಪ್ರೀತಿ ಶಶಿರೇಖಾ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಡಿಸೈನ್ blouse cutting ಹಾಗೆ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ಇದೇ ವಿಡಿಯೋದಲ್ಲಿ. ಈಗ ನಾವು ನಾರ್ಮಲಾಗಿ ಲೈನಿಂಗ್ ಪೀಸ್ನ ಯಾವ ಥರ ಹಾಕೋಬೇಕು ಆ ಥರ ಹಾಕ್ಕೋಬೇಕು ನಾನು ನೋಡ್ಸಿದ್ದೀನಲ್ವ. blouse cutting ನಾವು ಹಾಕ್ಕೊತೀವಲ್ಲ ಆ ಥರ ಹಾಕ್ಕೊಂಡು ಒಂದು ಹಾಫ್ ಇಂಚ್ ಕೆಳಗಡೆ ಬಿಟ್ಟು ಮಾರ್ಕ್ ಅನ್ನೋದು ಮಾಡ್ಕೋಬೇಕು. ಅದಾದಮೇಲೆ ಫುಲ್ ಲೆಂತ್ ನಮಗೆ ಎಷ್ಟು ಬೇಕು ಅದನ್ನು ನೋಡಿಕೊಂಡು ನಮ್ಮ ಬ್ಲೌಸ್ ಅಳತೆಯಲ್ಲಿ ನೋಡಿಕೊಂಡು ಲೆಂತನ್ನು ತಗೋಬೇಕು. ಒಂದು ಹಾಫ್ ಇಂಚ್ ಮೇಲೆ ಬಿಡಬೇಕು ಕಚ್ಚೋಕ್ಕೋಸ್ಕರ. ಅದಾದಮೇಲೆ ಒಂದು ಹಾಫ್ ಇಂಚ್ ಕಚ್ಚೋಕ್ಕೋಸ್ಕರ ಬಿಡಬೇಕು ಮೇಲೆ. ಈಗ ಇದು boat neck ನಾನು ಡಿಸೈನ್ ಮಾಡ್ತಾ ಇರೋದು, ಅದಕ್ಕೆ ಅಳತೆನ ತೊಗೊತಾ ಇದ್ದೀನಿ. Six and half inch neck shoulder ನೆ ನೆಕ್ ಬಂದು ಫೋರ್ ಇಂಚ್ it ಇಟ್ಕೊಂಡೆ. ಶೋಲ್ಡರು ಫುಲ್ಲು ಎಲ್ಲ ಸೇರಿ ಸಿಕ್ಸ್ ಆ್ಯಂಡ್ ಹಾಫ್ ಇಂಚು. ಆಮೇಲೆ ಡೌನ್ ಆರ್ಮೋಲ್ ಹತ್ರ ಸಹ ಸಿಕ್ಸ್ ಆ್ಯಂಡ್ ಹಾಫ್ ಇಂಚ್ ತೊಗೋಬೇಕು. ಈಗ ಇದು ತರ್ಟಿ ತ್ರೀ ಸೈಜ್ವರೆಗೆ ನಾನು ಕ ಕಟ್ ಮಾಡ್ತಾ ಇರೋದು, ಅದಕ್ಕೆ ಅಳತೆನ ತೊಗೊತಾ ಇದ್ದೀನಿ. ಈಗ ಎಂಟು ಕಾಲು ಬಂತು ತೊಗೊಂಡೆ. ಆಮೇಲೆ ಟೂ ಇಂಚ್ ಎಕ್ಸ್ಟ್ರಾ ತೊಗೊಂಡು ಈಗ ಕೆಳಗಡೆ ಸೊಂಟದ ಹತ್ರ ಅಲ್ಲಿ ಅವ್ರಿಗೆ ಸುತ್ತಳತೆ ಬಂದು ಇಪ್ಪತ್ತೆಂಟಿತ್ತು, ಅದನ್ನು ನಾಲ್ಕು ಭಾಗದಲ್ಲಿ ಒಂದು ಭಾಗ ತೊಗೊಂಡು ಅಳತೆನೇ ತೊಗೊತಾ ಇದ್ದೀನಿ. ಈಗ ಮಾರ್ಕ್ ಅನ್ನೋದು ಮಾಡಿಕೊಂಡೆ. ಎಲ್ಲ ಫುಲ್ ಒಂದು ಸ್ಕೇಲ್ನಲ್ಲಿ ಲೈನ್ ಅನ್ನೋದು ಹಾಕ್ಕೋಬೇಕು. ನೋಡಿ, ಈಗ ಆ ಥರ ಹಾಕ್ಕೊಂಡಿದ್ದಾಯಿತು. ಈಗ ನಾನು ಕ್ಯಾನ್ವಾಸಲ್ಲಿ ತೋರಿಸ್ತಾ ಇದ್ದೀನಿ. ಡೀಪ್ ನಮ್ಗೆ ಎಷ್ಟು ಡೀಪ್ ಬೇಕೋ ಅದ್ರಲ್ಲಿ ನೋಡ್ಕೊಂಡು ನಾವು ತೊಗೋಬೋದು. ಈಗ ಹಾರ್ಮೋಲ್ ಹತ್ರ ಕರ್ವನ್ನು ತೊಗೊತಾ ಇದ್ದೀನಿ, ಶೇಪ್ ಅನ್ನೋದು. ಈಗ ನೋಡಿ, ಒನ್ ಇದು ಇವ್ರಿಗೆ ತರ್ಟಿ ತ್ರೀ ಸೈಜ್ ಅಲ್ವಾ, ಅದಕ್ಕೆ ನಾನು ಒಂದು ಕಾಲು ಇಂಚ್ ತೊಗೊಂಡೆ ಅಲ್ಲಿ. ಈಗ ಫೋರ್ ಇಂಚು ಲೈನಿಂಗ್ ಪೀಸಲ್ಲಿ ತೊಗೊತಾ ಇದ್ದೀನಿ. ಇದು ಡೀಪು boat neck ತೆಗೆಯೋದಕ್ಕೆ ಶೇಪ್ ಬೇಕಲ್ವ, ಅದಕ್ಕೆ ತ್ರೀ ಇಂಚ್ ತೊಗೊಂಡೆ. ಈಗ ಒನ್ ಇಂಚನ್ನು ತೊಗೊತಾ ಇದ್ದೀನಿ. ಅಲ್ಲಿ ನಾನು ಡಿಸೈನ್ ಅನ್ನೋದು ತೊಗೊತೀನಿ ಅದಕ್ಕೆ. ಈಗ ಎಲ್ಲ ಲೈನ್ ಹಾಕ್ಕೊತಾ ಇದ್ದೀನಿ. ನೋಡಿ, ಆ ಥರ ಲೈನ್ ಅನ್ನೋದು ಹಾಕ್ಕೋಬೇಕು. ಈಗ ಡಿಸೈನ್ಗೆ back design ಮಾಡಬೇಕಲ್ವ, ಅದಕ್ಕೆ ತ್ರೀ ಇಂಚು ಬ್ಯಾಕ್ ನೆ ನೆಕ್ ಡಿಸೈನ್ಗೆ ತ್ರೀ ಇಂಚು ಬ್ಯಾಕ್ ತೊಗೊಂಡೆ. ಆಮೇಲೆ ಒಂದು ಅಲ್ಲಿ ಸ್ವಲ್ಪ ಒಂದು ಕಾಲು ಇಂಚ್ ಅನ್ನೋದು ಬ್ಯಾಕ್ ಗ್ಯಾಪ್ ಬಿಟ್ಟು ಸ್ಕೇಲ್ನಲ್ಲಿ ಲೈನ್ ಅನ್ನೋದು ಹಾಕೋಬೇಕು. ನೋಡಿ, ನಾನು ಶೇಪನ್ನು ತೊಗೊತಾ ಇದ್ದೀನಿ. ಈಗ ಆ ಥರ ಮಾರ್ಕ್ ಅನ್ನೋದು ಮಾಡ್ಕೊಂಡಿದ್ದಾದಮೇಲೆ ನೋಡಿ ಶೇಪನ್ನು ತಕ್ಕೊತಾ ಇದ್ದೀನಿ. ಆ ಥರ ನೀಟಾಗಿ ರೌಂಡ್ ಶೇಪ್ ಬರೋ ಥರ ನಾವು ನಮಗೆ ನೋಡ್ಕೋಬೇಕು, ನಾವು ಡಿಸೈನ್ ಯಾವ ಥರ ಮಾಡ್ತೀವಿ ಅನ್ನೋದು. ನಾನಿಲ್ಲಿ ನೋಡಿ ಆ ಥರ ಈ ಡಿಸೈನ್ ಮಾಡ್ತಾಯಿದ್ದೀನಿ. ಈಗ ತ್ರೀ ಇಂಚ್ ನಾನು ನಾವು ನೋಡ್ಕೋಬೇಕು. ನಿಮಗೆ ಟೂ ಇಂಚ್ ಬೇಕಾದರೂ ತೊಗೋಬೋದು, ಇಲ್ಲ ತ್ರೀ ಇಂಚ್ ಆದರೂ ತೊಗೋಬೋದು. ನಾನು ತ್ರೀ ಇಂಚನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಪ್ಯಾಚ್ ಅನ್ನೋದು ಚೆನ್ನಾಗಿ ಕಾಣಿಸುತ್ತೆ ಅಂದರೆ. ಆದರೆ ಏನಪ್ಪ ಅಂದರೆ ಈ ಬ್ಲೌಸಲ್ಲಿ ಒಂದೇ ಸ್ಯಾರಿನೂ ಮತ್ತು ಬ್ಲೌಸು ಒಂದೇ ಕಲರ್ ಇತ್ತು, ಅದಕ್ಕೆ ನಾನು ಪ್ಯಾಚ್ ಅನ್ನೋದು ಸೇಮ್ ಕಲರ್ ಕೊಟ್ಟಿದ್ದೀನಿ, ಬೇರೆ ಕಲರ್ ಕೊಟ್ಟೋಕ್ಕೆ ಹೋಗಿಲ್ಲ. ಫ್ರೆಂಡ್ಸ್, ಇದು ಸಿಲ್ಕ್ ಸ್ಯಾರೀಸ್ ಇರುತ್ತಲ್ವ, ಅದರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಈ ಒಂದು ಸ್ಯಾರಿನಲ್ಲಿ ಅದೇ ಸೇಮ್ ಅದೇ ಕಲರ್ ಮಾಡಿದ್ದಕ್ಕೆ ಅಷ್ಟೊಂದು ಎತ್ತಿ ಕಾಣಿಸ್ತಾ ಇಲ್ಲ. ಓಕೆ, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಈಗ ಬೋ ಬೋಟ್ ನೆಕ್ದು ಶೇಪನ್ನು ತೆಗಿತಾ ಇದ್ದೀನಿ.
ಬೋಟ್ ಶೇಪ್ ತೆಗಿಬೇಕು. ನೋಡಿ, ಈಗ ಕ್ಯಾನ್ವಾಸಲ್ಲಿ ಎಸ್ ನೋಡಿ ನಾನು ಕ್ಯಾನ್ವಾಸಲ್ಲಿ ಎಷ್ಟು ಇಂಚ್ ತಗೋ ಎಷ್ಟು ಕ್ಯಾ ಎಷ್ಟು ಇಂಚ್ ಕ್ಯಾನ್ವಾಸ್ ತೊಗೋಬೇಕು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, six sixty sixteen and half sixteen and half ಇಡ್ತಿದೆ. ಈಗ ಟೆನ್ ಆ್ಯಂಡ್ ಹಾಫ್ ಲೆಂತ್ ಇದೆ. ಈ ಥರ ತಗೋಬೇಕಾಗುತ್ತೆ. ಈಗ ಬೋಟ್ ನೆಕ್ಕಿಗೆ ನಾವು ಶೇಪ್ಗೆ ನಾವು ಮಾರ್ಕನ್ನು ಮಾಡ್ಕೊಂಡಿದ್ವಲ್ವ, ಫೋರ್ ಇಂಚ್ಗೆ ತಗೊಂಡು ಒಂದು ಲೈನ್ ಹಾಕ್ಕೊಂಡು ಅದಾದಮೇಲೆ ನಾವು ಲೈನಿಂಗ್ ಪೀಸಲ್ಲಿ ನಾವು ಡಿಸೈನ್ ಅನ್ನೋದು ಮಾಡಿದ್ವಲ್ವ, ಕ್ಯಾನ್ವಾಸ್ ಪೀಸ್ನ ನೋಡಿ ನೋಡಿಕೊಂಡು ನಾನು ಆಲ್ರೆಡಿ ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ಆ ಸ್ಕೆಚ್ ಮೊದಲೇ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಮತ್ತು ಈಗ ನಿಮಗೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಆ ಥರ ಲೈನ್ ಅನ್ನೋದು ಕೆಳಗಡೆ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ನೋಡಿಕೊಂಡು ಮಾರ್ಕ್ ಅನ್ನೋದು ಮಾಡ್ಕೋಬೇಕು. ಅದೇ ಥರ ಬರಬೇಕು ಶೇಪ್ ಅನ್ನೋದು. ನೋಡಿ, ಆ ಥರ ಮಾಡ್ಕೊಂಡು ಹೋಗಬೇಕು. ಆ ಥರ ನೀಟಾಗಿ ಕಾಣಿಸೋ ಥರ ನಾವು ಮಾರ್ಕ್ ಅನ್ನೋದು ಮಾಡ್ಕೋಬೇಕಾಗುತ್ತೆ. ನೋಡಿ, ಬ್ಯಾಕ್ ನಾವು ಇಟ್ಕೊಂಡಿರ್ತೀವಲ್ವ, ಅದನ್ನು ನೋಡಿಕೊಂಡು ಮತ್ತೆ ಶೇಪನ್ನು ತೆಗಿಬೇಕು ತಗೋಬೇಕು. ನೋಡಿ, ಆ ಥರ. ನೋಡಿ, ಅದಾಯಿತು. ಅದಾದಮೇಲೆ ಒಂದು ಸ್ಕೇಲ್ನಲ್ಲಿ ಲೈನ್ ಅನ್ನೋದು ಮಿಡ್ಲಲ್ಲಿ ಲೈನ್ ಅನ್ನೋದು ಹಾಕ್ಕೋಬೇಕು. ಅದಾದಮೇಲೆ ಈ ಸೈಡು ಸಹ ನಾವು ಶೇಪನ್ನು ತಕ್ಕೋಬೇಕಲ್ವ, ಅದಕ್ಕೆ ನಾನು ಆ ಥರ ಲೈನ್ ಅನ್ನೋದು ಹಾಕ್ಕೊಂಡೆ, ಆಫ್ ಭಾಗ ಅಂತ ಗೊತ್ತಾಗುತ್ತೆ ಅಂತ. ನೋಡಿ, ಈಗ ಅಲ್ಲಿ ಸಿಸರ್ನಲ್ಲಿ ನಾವು ಕಟ್ ಮಾಡ್ಕೋಬೇಕು. ಕ್ಯಾನ್ವಾಸ್ ಪೀಸ್ ಅನ್ನೋದು ನೀಟಾಗಿ ಶೇಪ್ ಬರೋ ಥರ ಕಟ್ ಮಾಡಿಕೊಂಡು ಅದಾದಮೇಲೆ ಮಿಡ್ಲಲ್ಲಿ ಒಂದು ಲೈನ್ ಅನ್ನೋದು ಆ ಸೈಡ್ ನಾವು ಇನ್ನೂ ಮಾರ್ಕ್ ಮಾಡ್ಕೊಂಡಿಲ್ಲಲ್ವ, ಅದಕ್ಕೆ ಈಗ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಥರ ನೋಡಿ ಕೆಳಗಡೆ ಇಟ್ಕೊಂಡು ಆ ಥರ ಮಾರ್ಕ್ ಅನ್ನೋದು ಮಾಡ್ಕೋಬೇಕಾಗುತ್ತೆ. ಸ್ಟಿಚ್ ಮಾಡೋವಾಗ ನಮಗೆ ಈಸಿ ಆಗುತ್ತೆ ಫ್ರೆಂಡ್ಸ್, ಈ ಥರ ನಾವು ಮಾರ್ಕ್ ಮಾಡಿಕೊಂಡ್ರೆ. ಅದಕ್ಕೆ ನಾನು ಮಾರ್ಕ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಅಲ್ಲಿ ಸ್ಟಿಚ್ ಬರುತ್ತಲ್ವ, ಅದಕ್ಕೆ ನಾನು ಮಾರ್ಕ್ ಮಾಡಿಕೊಂಡು ನೋಡಿ ಆ ಥರ ಮಾರ್ಕ್ ಮಾಡಿಕೊಂಡು ಇದು ಮಾಡ್ಕೊತಾ ಇದ್ದೀನಿ. ನೀಟಾಗಿ ಕಾಣಿಸ್ಬೇಕಂದ್ಬಿಟ್ಟು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಆ ಥರ ಡ್ರಾ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಆ ಥರ ಡ್ರಾ ಅನ್ನೋದು ಮಾಡ್ಕೊಂಡು ಹೋಗಬೇಕು. ನೋಡಿ, ಬ್ಯಾಕ್ ಆ ಥರ ತಿರ್ಸ್ಕೊಂಡು ನಾವು ಶೇಪನ್ನು ನೀಟಾಗಿ ಈ ಥರ ರಬ್ ಮಾಡಬೇಕು. ಅದಾದಮೇಲೆ ನೋಡಿ, ನಮಗೆ ಪ್ಯಾಚ್ ಕಲರ್ ನೀವು ಯಾವ ಕಲರ್ ತೊಗೋಬೇಕು ಅಂದ್ಕೊಂಡಿದ್ದೀರ ಆ ಆ ಕಲರ್ ತೊಗೊಂಡು, ಬೇಕಾಗಿದ್ದರೆ ಲೈನಿಂಗ್ ಪೀಸ್ ಸಹ ತೊಗೋಬೋದು. ಕ್ಯಾನ್ವಾಸ್ ಕಾಣಿಸ್ಬಾರ್ದಂದರೆ ನಾನು ಲೈನಿಂಗ್ ಪೀಸನ್ನು ತೊಗೊಂಡಿಲ್ಲ, ಬರೀ ಪ್ಯಾಚ್ ಯಾವುದು ಕೊಡ್ತೀವೋ ಅದು ಮಾತ್ರ ತೊಗೊಂಡು ನೋಡಿ ಅಲ್ಲೊಂದು ಸ್ಟಿಚ್ ಅನ್ನೋದು ಮಾಡ್ಕೊತಾ ಇದ್ದೀನಿ ಮಿಡ್ಲಲ್ಲಿ. ಅದರ ಸ್ಟಿಚ್ ಅನ್ನೋದು ಮಾಡ್ಕೊಂಡು ಹೋಗಬೇಕು. ಮಿಡ್ಲಲ್ಲಿ ಒಂದು ರೌಂಡ್ ಎಲ್ಲ ಸ್ಟಿಚ್ ಮಾಡಿದಾದಮೇಲೆ ನೋಡಿ ಯಾವ ಥರ ಸ್ಟಿಚ್ ಮಾಡ್ಕೊಂಡು ಹೋಗ್ತೀನೋ ಅದೇ ಥರ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ನೋಡಿ, ಆ ಥರ ಬಂದಿದೆ.
ಅದಾದಮೇಲೆ ಪಿನ್ನೆಲ್ಲ ತೆಗೆದ್ಬಿಟ್ಟು ಪೀಸ್ ಅನ್ನೋದು ಕಟ್ ಮಾಡ್ಕೋಬೇಕು. ಸ್ವಲ್ಪ ಪ್ಯಾಚ್ ನಾವು ಎಲ್ಲಿ ಎಲ್ಲಿವರೆಗೂ ಕೊಟ್ಕೊಂಡು ಸ್ವಲ್ಪ ಆದರೆ ಸಾಕಾಗುತ್ತೆ ನೋಡಿ. ಈಗ ನಾನು ಅಷ್ಟು ಕಟ್ ಮಾಡ್ಕೊತಾ ಇದ್ದೀನಿ, ಆ ಥರ ಕಟ್ ಮಾಡ್ಕೋಬೇಕು. ಅದಾದಮೇಲೆ ಅದನ್ನು ನಾವು ಫೋಲ್ಡ್ ಮಾಡಿಕೊಂಡು ಅಲ್ಲಿ ಒಂದು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ ಕ್ಯಾನ್ವಾಸಲ್ಲಿ. ನೋಡಿ, ಆ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಅನ್ನೋದು ಮಾಡ್ಕೋಬೇಕು. ನೀಟಾಗಿ ಫುಲ್ ಒಂದು ರೌಂಡ್ ಎಲ್ಲ ಸ್ಟಿಚ್ ಮಾಡ್ಕೊಂಬರ್ಬೇಕು. ಆ ಥರ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಅನ್ನೋದು ಮಾಡ್ಕೊಬರ್ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಆ ಥರ ನೋಡಿ, ಆ ಥರ ಮಾಡ್ಕೊಂಡಿದ್ದಾದಮೇಲೆ ನಮಗೆ ನೀವು ಪೈಪಿಂಗ್ ಕೊಡಬೇಕು ಅಂದ್ಕೊಂಡಿದ್ರೆ ಕೊಡಿ. ನಾನು ಇಲ್ಲಿ ಆಲ್ರೆಡಿ ರೆಡಿ ಪೈಪಿಂಗ್ ಅನ್ನೋದು ಕೊಟ್ಟಿದ್ದೀನಿ ಇದಕ್ಕೆ. ನಿಮಗೆ ಬೇರೆ ಬೇರೆ ಕಲರ್ಸ್ ಇರುತ್ತಲ್ಲ ಪ್ಯಾಚ್ ವರ್ಕ್ ಅನ್ನೋದು ಕೊಡ್ತೀವಲ್ವ, ಅದನ್ನು ನೀವು ನೋಡ್ಕೊಂಡು ಕೊಟ್ಕೊಳ್ಳಿ. ನಾನು ಇದರಲ್ಲಿ ವೈಟ್ ಅನ್ನೋದು ಕೊಟ್ಟಿದ್ದೀನಿ, ವೈಟ್ ಪೈಪಿಂಗು ಅದು ರೆಡಿ ತೊಗೊಂಡಿದ್ದೆ ನಾನು, ಅದಕ್ಕೆ ಕೊಟ್ಟೆ, ಇದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಈಗ ರೆಡಿ ಪೀಸ್ ಕೆಳಗಡೆ ಇಟ್ಕೊಂಡು ಲೈನಿಂಗ್ ಪೀಸ್ ಅನ್ನೋದು ಮೇಲೆ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಪೈಪಿಂಗ್ ಅಂದೆ ಅಲ್ವಾ, ಇದೇ ಥರ ನಾನು ಕೊಟ್ಕೊಂಡು ಹೋಗ್ತಾಯಿದ್ದೀನಿ. ಫುಲ್ ಎಲ್ಲ ಕೊಟ್ಕೊಂಡು ಬಂದಿದ್ದೀನಿ. ನಾನು ಸ್ವಲ್ಪನೇ ಇದರಲ್ಲಿ ತೋರಿಸಿದ್ದು. ನೋಡಿ, ಈಗ ರೆಡಿ ಪೀಸ್ ಅನ್ನೋದು ಅಂದರೆ ನಾವು ಫ್ರಂಟ್ ಭಾಗ ಅಂತೀವಲ್ವ, ಅದು ಬ್ಯಾಕ್ ಬಾ ನೋಡಿ ಫ್ರಂಟ್ ಭಾಗ ಕೆಳಗಡೆ ಹಾಕ್ಕೊಂಡು ಲೈನಿಂಗ್ ಪೀಸ್ ಅನ್ನೋದು ಮೇಲೆ ಹಾಕ್ಕೊಂಡಿದ್ದೀನಿ. ಅಂದರೆ ಫ್ರಂಟ್ ಅನ್ನೋದು ಕೆಳಗಡೆ ಇರಬೇಕು ಫ್ರೆಂಡ್ಸ್. ಬ್ಯಾ ಈಗ ರೆಡಿ ಪೀಸ್ ಅನ್ ಅಂತೀವಲ್ವ, ಅದು ಫ್ರಂಟ್ ಅನ್ನೋದು ಕೆಳಗಡೆ ಇರಬೇಕು, ಬ್ಯಾಕ್ಗೆ ಅದ್ರ ಬ್ಯಾಕು ಬೇರೆ ಇರಬೇಕು. ಅದಾದಮೇಲೆ ಲೈನಿಂಗ್ ಪೀಸ್ ಅನ್ನೋದು ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ, ಆ ಥರ ಎಲ್ಲ ಫುಲ್ ಒಂದು ಸ್ಟಿಚ್ ಅನ್ನೋದು ಮಾಡ್ಕೊ ಬರ್ತಾಯಿದ್ದೀನಿ. ಲೈನಿಂಗ್ ಪೀಸು ಹಾಕಿ ರೆಡಿ ಪೀಸ್ ಅನ್ನೋದು ಅದರ ಮೇಲೆ ಇದ್ರ ಮೇಲೆ ಇಟ್ಕೊಂಡು ಈಗ ನಾವು ಪ್ಯಾಚ್ ವರ್ಕ್ ರೆಡಿ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಇಟ್ಕೊಂಡು ಒಂದು ಸ್ಟಿಚ್ ಅನ್ನೋದು ಮಾಡ್ಕೊಂಡು ಹೋಗ್ತೀನಿ. ನೋಡಿ, ಆ ಥರ ಸ್ಟಿಚ್ ಅನ್ನೋದು ಮಾಡ್ಕೋಬೇಕು. ಫುಲ್ ಎಲ್ಲ ರೆಡಿ ರೆಡಿ ಮಾಡಿಕೊಂಡು ಆಮೇಲೆ ನಾವು ಸ ಇದು ಪ್ಯಾಚ್ ವರ್ಕ್ ಅನ್ನೋದು ರೆಡಿ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಫುಲ್ ಎಲ್ಲ ಒಂದು ಸ್ಟಿಚ್ಚನ್ನು ಮಾಡ್ಕೊಂಡು ಬರಬೇಕು, ಆಗಲೇ ನೀಟಾಗಿ ಕೂರುತ್ತೆ. ನೋಡಿ, ಬ್ಯಾ ಡೌನಲ್ಲಿ ಸಹ ಸೊಂಟದ ಹತ್ರ ಸಹ ಒಂದು ಸ್ಟಿಚ್ ಅನ್ನೋದು ನೀಟಾಗಿ ನೋಡಿ, ನಾನು ಯಾವ ಥರ ಎಳ್ಕೊಂಡೆ ಆ ಥರ ಎಳ್ಕೊಂಡು ಎಳ್ಕೊಂಡು ಸ್ಟಿಚ್ ಮಾಡ್ಕೊತಿದ್ದೀನಿ, ಅದೇ ಥರ ಸ್ಟಿಚ್ ಮಾಡ್ಕೊಬರ್ಬೇಕು. ಇಲ್ಲಾಂದರೆ ಜಾರ್ ಇದು ಕೆಳಗಡೆ ರೆಡಿ ಪೀಸ್ ಅನ್ನೋದು ಸ್ವಲ್ಪ ಸ್ಮೂತಾಗಿದೆ. ನೋಡಿ, ಆ ಥರ ರೆಡಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Pavani Creation ಪಕ್ಕದಲ್ಲೇ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಕ್ಲಿಕ್ ಮಾಡಿ. ಆಲ್ ಅಂತ ಕೊಟ್ಟರೆ ನನ್ನ ಮಾಡುವಂಥ ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ ಎಲ್ಲ ವಿಡಿಯೋಸು. ಅದಕ್ಕೆ ಆಲ್ ಅಂತ ಕೊಡಿ. ನೋಡಿ ಫ್ರೆಂಡ್ಸ್, ಈಗ ಅಲ್ಲಿ ಸ್ವಲ್ಪ ಕಾಲು ಇಂಚ್ ಬಿಟ್ಟು ಅನ್ನೋದು ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಈಗ ನೋಡಿ ಆ ಥರ ಕೆಳಗಡೆ ನೋಡಿಕೊಂಡು ನಾವು ಅಲ್ಲಿ ಪಿನ್ ಅನ್ನೋದು ಮಾಡ್ಕೋಬೇಕಾಗುತ್ತೆ. ನಾವು ಸ್ಟಿಚ್ ಮಾಡ್ಕೋಬೇಕಲ್ವ ರೆಡಿ. ಇದು ಕ್ಯಾನ್ವಾಸ್ನ ನಾವು ಡಿಸೈನ್ ಅನ್ನೋದು ಬ್ಯಾಕ್ ಫ್ರಂಟ್ ಪೀಸ್ಗೆ ತಿರ್ಸ್ಕೋಬೇಕಲ್ವ, ಅದಕ್ಕೆ ನಾನು ಈ ಥರ ನಿಮಗೆ ತೋರಿಸ್ಕೊಡ್ತೇನೆ ನೋಡಿ. ಅಲ್ಲಿ ಒಂದು ಸ್ಟಿಚ್ ಅನ್ನೋದು ಮಾಡ್ಕೊಂಡು ಬರಬೇಕು, ಫುಲ್ ಒಂದು ರೌಂಡು. ಆ ಥರ ನೀಟಾಗಿ ಮಿಡ್ಲಲ್ಲಿ ಇದೆಯಾ ಕುತ್ಕೊಂಡಿದೆಯಾ ಇಲ್ವ ಅಂತ ನೋಡ್ಕೊಂಡಿದ್ದಾದ್ಮೇಲೆ ಪಿನ್ಸ್ ಎಲ್ಲ ಹಾಕ್ಕೊಂಡು ಸ್ಟಿಚ್ ಅನ್ನೋದು ಮಾಡ್ಕೋಬೇಕು. ನೋಡಿ ಆ ಥರ ಶೇಪ್ ಅನ್ನೋದು ನೀಟಾಗಿ ಬರಬೇಕಲ್ವ, ನೋಡ್ಕೋಬೇಕು ನಾವು. ನೋಡಿ ಆ ಥರ ಸ್ಟಿಚ್ ಅನ್ನೋದು ಒಂದು ರೌಂಡು ಸ್ಟಿಚ್ ಅನ್ನೋದು ಮಾಡ್ಕೊಂಡು ಬರಬೇಕು. ನೋಡಿ ಆಯ್ತು. ಈಗ ಮತ್ತು ತೆಗ್ದಿದ್ದಾದಮೇಲೆ ಅಲ್ಲಿ ಸ್ವಲ್ಪ ಕಟ್ ಮಾಡ್ಕೋಬೇಕು ಕ್ಯಾನ್ವಾಸ್ ಅನ್ನೋದು ಒಳಗಡೆ. ನೋಡಿ ನಾನು ಕ್ಯಾನ್ವಾಸ್ ಅನ್ನೋದು ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ಅಲ್ಲಲ್ಲಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಕ್ಯಾನ್ವಾಸ್ ಅನ್ನೋದು. ತಿರ್ಸ್ಕೊಂಡೋಗ ಶೇಪ್ ಅನ್ನೋದು ನೀಟಾಗಿ ಕಾಣಿಸುತ್ತೆ, ಅದಕ್ಕೆ ಅಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ ಆ ಥರ ಆದಮೇಲೆ ಕಟ್ ಮಾಡಿಕೊಂಡು ಅದಾದಮೇಲೆ can canvas cut ಮಾಡ್ಕೊಂಡಿದ್ದಾದಮೇಲೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ನೋಡಿ ಆ ಥರ ಕಟ್ ಮಾಡ್ಕೊಳ್ಬೇಕು. ಆಗ ನಾವು ಅಲ್ಲಿ ಫುಲ್ಲು ಒಂದು ರೌಂಡ್ ಎಲ್ಲ ಆ ಥರ ಕಟ್ ಮಾಡಿಕೊಂಡ್ರೆ ಕ್ಯಾನ್ವಾಸು ತಿರ್ಸ್ಕೊಂಡು ಹೋಗ ನೀಟಾಗಿ ಕುತ್ಕೊಂಡು ಪರ್ಫೆಕ್ಟಾಗಿ ಶೇಪ್ ಅನ್ನೋದು ನೀಟಾಗಿ ಕುತ್ಕೊಳ್ಳುತ್ತೆ. ಅದಕ್ಕೆ ಅಲ್ಲಿ ಆ ಭಾಗದಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡು ಹೋಗಬೇಕು. ನೋಡಿ ಆ ಥರ ನೋಡಿ ಆ ಥರ ತಿರ್ಸ್ಕೊಂಡು ನಾವು ನೀಟಾಗಿ ತಿರ್ಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಆ ಥರ ತಿರ್ಸ್ಕೊಂಡಿದ್ದಾಯಿತು. ಈಗ ನಾನು ಸ್ಟಿಚ್ಚನ್ನ ಮಾಡ್ಕೊತಾ ಇದ್ದೀನಿ. ನೋಡಿ ಆ ಥರ ಸ್ಟಿಚ್ಚನ್ನು ಮಾಡ್ಕೊಬರ್ಬೇಕು. ಫುಲ್ ಒಂದು ರೌಂಡು ಕುತ್ಕೊಂಡು ನೀಟಾಗಿ ಕುತ್ಕೊಳ್ಳುತ್ತೆ.
ಎಲ್ಲ ಒಂದು ರೌಂಡು ಸ್ಟಿಚ್ಚನ್ನು ಮಾಡ್ಕೋಬೇಕು. ಮತ್ತು ಅದಾದಮೇಲೆ ಕೆಳಗಡೆ ಇನ್ನೊಂದು ಹತ್ರ ಸಹ ಸ್ಟಿಚ್ಚನ್ನು ಮಾಡ್ಕೊಂಬರ್ಬೇಕು ರೌಂಡು. ನಾವು ಕೆಳಗಡೆ ಪೀಸ್ ಅನ್ನೋದು ಎಳ್ಕೊಂಡು ಸ್ಟಿಚ್ಚನ್ನು ಮಾಡ್ಕೊಬರ್ಬೇಕಾಗುತ್ತೆ. ಆಗಲೆಗೆ ನೀಟಾಗಿ ಕುತ್ಕೊಳುತ್ತೆ ಫ್ರೆಂಡ್ಸ್. ಇಲ್ಲ ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಅನ್ನೋದು ಪೀಸ್ ಬಂದೇ ಬರುತ್ತೆ, ನೋಡ್ಕೋಬೇಕಾಗುತ್ತೆ ಸ್ಟಿಚ್ ಮಾಡುವಾಗ. ನೋಡಿ, ಅಲ್ಲಿ ಕೆಳಗಡೆನೂ ಸಹ ಇನ್ನೂ ಸ್ಟಿಚ್ಚನ್ನು ಮಾಡ್ಕೊಂಬರ್ತಾಯಿದ್ದೀನಿ ಫ್ರೆಂಡ್ಸ್. ಯಾವ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಡಿಸೈನ್ ಅನ್ನೋದು ಈ ಥರ ಬಂದಿದೆ. ಇವತ್ತಿನ ವಿಡಿಯೋ ಇದಾಗಿತ್ತು ನೋಡಿ ಫ್ರೆಂಡ್ಸ್. ಫುಲ್ ಒಂದು ಸ್ಟಿಚ್ ಅನ್ನೋದು ಮಾಡ್ಕೊಬರ್ಬೇಕು. ಈ ಥರ ಬ ಈ ಥರ ಸ್ಟಿಚ್ ಮಾಡಿದಾದಮೇಲೆ ನೋಡಿ ಫ್ರೆಂಡ್ಸ್, ಡಿಸೈನ್ ಅನ್ನೋದು ಈ ಥರ ಬಂದಿದೆ. Thank you friends, thank you.